ಸರ್, ಈಗ ನಿಮ್ಮ ಹತ್ರ ಸುಮಾರು ಎತ್ಗಳಿದ್ದಾವೆ. ಈಗ ಇದಕ್ಕೆಲ್ಲ ಜಾಗ ಎಲ್ಲ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀರಾ ಸರ್?
ಹೌದು ನೋಡಿ ಸರ್, ಎಲ್ಲ ಅದು ತುಂಬ ಸ್ಪೆಷಲಾಗೇ ಮಾಡಿದ್ದೀವಿ.
ಹ್ಞೂ
ಅವನ ಎತ್ತುಗಳು ಮತ್ತು ಮೂಕ್ ಪ್ರಾಣಿ ಅಂತ ನಾವೇನು ಟ್ರೀಟ್ ಮಾಡ್ತಾ ಇಲ್ಲ.
ಹ್ಞೂ
ಒಳ್ಳೆ ರೀತಿಯಲ್ಲಿ ಮನುಷ್ಯರಿಗೆ ಯಾವ ಥರ ಬೇಕು ಅನ್ನೋ ಇದಿದೆ ಅದೇ ಥರ ಮಾಡಿದ್ದೀವಿ.
ಹ್ಞೂ
ಇಲ್ಲಿ ಕಟಾಕ್ತೀವಿ, ಒಂದೊಂದು ಲೈನ್ಗೆ ಏಳು ಏಳು ಎತ್ತು ಕಟಾಕ್ಬೋದು, ಏಳು ಎಂಟು ಎತ್ತು ಕಟಾಕ್ಬೋದು ಒಂದೊಂದು ಸೈಡಲ್ಲಿ.
ಹ್ಞೂ ಹ್ಞೂ
ನೈಟಲ್ಲಿ ಇಲ್ಲಿ ಕಟ್ತೀವಿ.
ಹ್ಞೂ
ಇಲ್ಲಿ ಇದನ್ನು ಹಾಕಿದ್ದೀವಿ ಮರದೊಟ್ಟು, ಮರದೊಟ್ಟಲ್ಲಿ ಕಟಾಕ್ತೀವಿ.
ಹ್ಞೂ ಹ್ಞೂ
ಮಾಮೂಲಿ ಫುಡ್ ಕೊಡ್ತೀವಿ ಇಲ್ಲಿ.
ಹ್ಞೂ
ನೈಟ್ ಅವಾಗ ಮಲಗೋದಕ್ಕೆ ಆರಾಮಾಗಿರಲಿ ಅಂತ ರೇಸ್ಗೆ ಹೋಗಿ ಬಂದಾಗಲಿ ಮಾಮೂಲಿ ಟೈಮಲ್ಲಿ ಈ ಥರ ಕಟ್ತೀವಿ.
ಹ್ಞೂ ಹ್ಞೂ
ಇದು ಬಿಟ್ಟರೆ ಬೆಳಗಿನ ಟೈಮು ಈ ಕಡೆಗೆ ಚೇಂಜ್ ಮಾಡ್ತೀವಿ, ಇಲ್ಲ ಆಚೆ ಕಟ್ಟಾಕ್ತೀವಿ.
ಹ್ಞೂ
ನೋಡಿ ಈ ಥರ ಒಮ್ಮ ಇದನ್ನು ಮರದ ಒಟ್ಟು ಹಾಕಿದ್ದೀವಿ ಇಲ್ಲಿ.
ಹ್ಞೂ
ಸ್ವಲ್ಪ ಇದಾಗಿದೆ, ಒಂದು ಎರಡು ತಿಂಗಳಾಯ್ತು ಇದನ್ನು ಹಾಕಿ.
ಹ್ಞೂ
ಮೂರು ಮೂರುವರೆ ತಿಂಗಳಿಗೆ ಒಂದು ಸಲ ಚೇಂಜ್ ಮಾಡ್ತೀವಿ ಮರದೊಟ್ಟನ್ನ.
ಹ್ಞೂ ಹ್ಞೂ
ಒಂದೊಂದು ಎತ್ತನ್ನು ಈ ಥರ ಡಿಸ್ಟೆನ್ಸ್ ಡಿಸ್ಟೆನ್ಸಲ್ಲೇ ಕಟ್ಟಾಕ್ತೀವಿ. ಅವ ಜಾಗಕ್ಕೆ ಆ ಹೆಸ್ರುಗಳ್ನು ಹಾಕ್ಬಿಟ್ಟಿದ್ದೀವಿ, ಇಲ್ಲೇ ಕಟ್ಟಾಕಬೇಕು ನಾ ಇದಕ್ಕೆ, ಯಾಕೆಂದರೆ ಕೆಲಸದವರು ಚೇಂಜ್ ಆಗ್ತಾ ಇರ್ತಾರೆ, ಗೊತ್ತಿರೋ ಅಂಥ ಇದರಲ್ಲಿ ಗೊತ್ತಿರಲ್ಲ ಅವ್ರಿಗೆ ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ ಹೌದೌದು.
ಇಲ್ಲಿ ನೋಡಿ ನಮ್ಮ ಜಲ್ವಾ ಅಂತ ಒಂದು ಎತ್ತಿದೆ, ಅದು ನಮಗೆ ತುಂಬ ಅಂದರೆ ತುಂಬ ಎಲ್ಲ ಕಡೆನೂ ಚಂದ್ರು ಅಂತ ಗೊತ್ತಾಗೋದಕ್ಕೆ ಇದು ಮಾಡಿಕೊಟ್ಟಿದ್ದು ಅಂದರೆ ಜಲ್ವಾ, ಎ ಆರ್ ಪಿ ಜಲ್ವಾ ಅಂದರೆ ಗೊತ್ತಾಗೋ ಥರ ಮಾಡಿಕೊಡ್ತು.
ಹ್ಞೂ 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 ಹೌದು ಸರ್, ಹೌದು. ಹ್ಞೂ
ಹಂಗಾಗಿ ಅದನ್ನು ಇಲ್ಲಿ ಕಟ್ತೀವಿ.
ಹ್ಞೂ
ಅದು ಬಿಟ್ಟರೆ ಇಲ್ಲೇ ಮಾಮೂಲಿ ಕಾಕ ಅಂತ ಒಂದು ಎತ್ತಿದೆ, ಅದನ್ನು ಕಟ್ತೀವಿ.
ಹ್ಞೂ ಹ್ಞೂ
ಮುನ್ನೂನು ಕಟ್ತೀವಿ ಇಲ್ಲೇ. ಅದು ಬಿಟ್ಟರೆ ಮಾಣಿಕ್ಯ ಅಂತ ಇದೆ, ಇನ್ನೊಂದು ಪೈಲಟ್ ಅಂತ ಒಂದಿದೆ, ಇನ್ನೊಂದು ಕ ಹಾಲಲ್ಲಿನ ಕರನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಥರನೂ ರೇಸ್ ಆಡಿದ್ದೀವಿ ಸರ್. ಈಗ ರೇಸ್ ಏನು ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೂ ರೇಸ್ಗಳನ್ನು ಆಡಿದ್ದೀವಿ.
ಈಗ ಇಡೀ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಶೆಡ್ಡು ಈ ಥರ ಯಾರೂ ಮಾಡಿಲ್ಲ ಅಂತ ಅನ್ಕೊತೀನಿ ಸರ್.
ಹಾಂ, ನಮಗೆ ಗೊತ್ತಿಲ್ಲ ಸರ್, ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ನಮ್ಗನ್ಸಿದ್ದು ಇದು ಮಾಡಿದರೆ ಚೆನ್ನಾಗೇ ಮಾಡಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಮನುಷ್ಯರಿಗೆ ಹೆಂಗೆ ಬೇಕೋ ಆ ರೀತಿಯೇ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಹಂಗಾಗಿ ಈ ಥರ ಚೆನ್ನಾಗಿ ಮಾಡಿದ್ದೀವಿ. ನೋಡಿದಾರೆಲ್ಲ ಹೇಳ್ತಾರೆ, ಓ ಅದು ಬೇಕಾಗಿತ್ತಾ ಇದು ಬೇಕಾಗಿತ್ತಾ ಹಂಗೆ ಹಿಂಗೆ ಅಂತ ಅವರು ಇವರು ಹೇಳ್ತಾರೆ ಅಂತ ನಾವೇನು ಇದು ಮಾಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ನಮಗೆ ಬೇಕಾಗಿದ್ದ ರೀತಿಯಲ್ಲಿ ನಾವು ಮಾಡಿದ್ದೀವಿ. ನಮ್ಮ ಎತ್ತುಗಳು ನಮ್ಮವು, ಅವನ್ನ ಒಂದು ಮನುಷ್ಯರ ರೀತಿಯೇ ನಾವು ಟ್ರೀಟ್ ಮಾಡೋದು.
ಹೌದು ಸರ್.
ಒಂದು ಫುಡ್ ತಿಂತ ಇಲ್ಲ, ಒಂದು ಏನಾದರೂ ಅದಕ್ಕೆ ಇದಾಗಿದೆ ಅಂದರೆ ಒಂದು ಮನುಷ್ಯನ ಯಾವ ಥರ ಟ್ರೀಟ್ ಮಾಡ್ತೀವಿ ಅದೇ ಥರ ಮಾಡ್ತೀವಿ. ಅಥವಾ ಒಂದು ಮಕ್ಕಳನ್ನು ಯಾವ ಥರ ನೋಡ್ಕೊಂತೀವಿ ಹಂಗೆ. ರೇಸಿಗೆ ಹೋದರೆ ಮಾತ್ರ ನಾಲ್ಕು ಏಟು ಹೊಡಿತೀವಿ, ಅದು ಬಿಟ್ಟರೆ ಇಲ್ಲಿ ಬಂದು ಇವಾಗ ಮಗು ಒಂದು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿನಿಲ್ಲ ಅಂದರೆ ಯಾವ ಥರ ಹೊಡಿತಾರೆ ತಂದೆ ತಾಯಿ, ಆ ಥರ ಏನಾದರೂ ರೇಸಲ್ಲಿ ಫೇಲಾದ ಟೈಮಲ್ಲಿ ಒಂದು ಎರಡು ಏಟು ಹೊಡಿತೀವಿ ಬಿಟ್ಟರೆ ಮನೆ ಹತ್ರ ಬಂದುಬಿಟ್ಟು ಹೊಡಿಯೋದು ಗಿಡಿಯೋದೇನಿಲ್ಲ. ಅಲ್ಲಿಂದ ರೇಸಿಂದ ಬಂತ ಅದಕ್ಕೆ ಏನು ಬೇಕು, ಸ್ನಾನ ಆಗ್ಬೋದು, ಬಿಸಿನೀರು ಸ್ನಾನ ಆಗ್ಬೋದು, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ ಆಗ್ಬೋದು, ಎಲ್ಲನೂ ಮಾಡಿ ಇಲ್ಲಿ ನೀಟಾಗಿ ಕಟ್ಟಾಕ್ತೀವಿ, ಮೇಯಿಸ್ತೀವಿ, ಇದು ಮಾಡ್ತೀವಿ ಸರ್. ಅವಕ್ಕೆ ತೊಂದರೆ ಆಗಬಾರ್ದು, ಗುಂಡಿ ಗಿಂಡಿ ಥರ ಇದ್ದು ನಮಗೋಸ್ಕರ ಕಷ್ಟಪಡೋ ಅಂಥ ಎತ್ತುಗಳು ನಮಗೋಸ್ಕರನೇ ಅಲ್ಲಿ ನಮಗೆ ಒಳ್ಳೆ ನೇಮ್ ತರೋದಕ್ಕಾಗಲಿ ಒಳ್ಳೆಯದಕ್ಕೋಸ್ಕರ ಓಡ್ತವೆ ಅಂಥ ಎತ್ತುಗಳಿಗೆ ನಾವು ತೊಂದರೆ ಮಾಡಬಾರ್ದು ಅನ್ನೋ ನಿಟ್ಟಲ್ಲಿ ಈ ಥರ ಒಳ್ಳೆಯ ಜಾಗ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹೌದು ಸರ್, ಹೌದು. ಹ್ಞೂ ಪ್ರತಿಯೊಂದು ಎತ್ತಿಗೂ ಫ್ಯಾನ್ ಎಲ್ಲ ಹಾಕ್ಸಿದ್ದೀರಲ್ಲ ಸರ್?
ಹೌದೌದು, ಪ್ರತಿಯೊಂದು ಎತ್ತಿಗೆ ಫ್ಯಾನ್ ಮಾಡಿದ್ದೀವಿ, ಗುಡ್ ನೈಟ್ ಕಾಯಿಲ್ ಹಾಕ್ತೀವಿ ಸೊಳ್ಳೆ ಕಚ್ಚಬಾರ್ದು ಅಂತ ಎಲ್ಲ ಥರದ್ದನ್ನು ಮಾಡಿದ್ದೀವಿ ಸರ್.
ಹ್ಞೂ ಹಾಂ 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 ಹ್ಞೂ
ಒಂದು ಮನುಷ್ಯ ಮನುಷ್ಯನಿಗೆ ಏನು ಸೌಕರ್ಯಗಳು ಬೇಕು ಆ ರೀತಿಯಲ್ಲಿ ಮಾಡಿದ್ದೀವಿ ಸರ್.
ಹ್ಞೂ
ಇದಕ್ಕೂ ಮುಂಚೆ ಇಲ್ಲಿ ಇದು ಇದು ಪ್ರಿಪ್ರೇಷನ್ ಆಗೋ ಟೈಮಲ್ಲಿ ಇಲ್ಲಿ ಕಟ್ತಾಯಿದ್ವಿ.
ಹಾಂ ಸರ್. ಹ್ಞೂ
ಇದು ಇದೊಂದು ಜಾಗದಲ್ಲಿ ನಮ್ಮದು ಕಟ್ತಾಯಿದ್ವಿ.
ಹ್ಞೂ ಹ್ಞೂ
ಇವಾಗ ಅಲ್ಲಿಗೆ ಒಂದು ಎರಡು ಮೂರು ನಾಯಿ ಕಟ್ತೀವಿ, ಕುರಿಗಳಿದೆ ನಮ್ಮ ಹತ್ರ, ಕುರಿಗಳನ್ನು ಕಟ್ಟಾಕ್ತೀವಿ, ಆ ಥರ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಈ ಥರದ ಒಂದು ಜಾಗದಲ್ಲಿ ಕಟ್ತಾಯಿದ್ವಿ ಇದು ರೆಡಿ ಆಗೋಕ್ಕೆ ಮುಂಚೆ.
ಹಾಂ ಸರ್.
ಅದಾದಮೇಲೆ ಇಲ್ಲಿ ಈ ಸೈಡ್ ಇದರಲ್ಲಿ ನಮ್ಮ
ಹ್ಞೂ
ಎತ್ತುಗಳನ್ನು ಕಟ್ಟೋಕ್ಕೆ ಇದು ಮಾಡಿದ್ವಿ. ಇದು ಇದು ಎತ್ತುಗಳು ಮೇವಲ್ಲ ಸರ್, ವೇಸ್ಟ್ ಮಾಡಿದ್ದಾವೆ.
ಇದೆಲ್ಲ ಎತ್ತುಗಳಿಗೆ ಮೇವಾ ಸರ್ ಇದು? ಹಾಂ ಹಾಂ ಹಾಂ
ಈಗ ತಿಂದಿಲ್ಲ ಅಂದರೆ ನಾವೇನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಹಿಂಗೆ ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ
ಇದನ್ನು ನೆಕ್ಸ್ಟು ಏನಾದರೂ ಶುಂಠಿ ಹಾಕೋ ಟೈಮಲ್ಲಿ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಹಂಗೆ ಇಟ್ಟು ಶುಂಠಿ ಮೇಲೆ ಹಾಕೋದಕ್ಕೆ.
ವೇಸ್ಟ್ ಇದು.
ಹೌದು ಸರ್, ವೇಸ್ಟ್ ಇದು, ತಿಂದಿಲ್ಲ, ಕಡ್ಡಿನ ತಿಂದಿಲ್ಲ, ಹಂಗಾಗಿ ಬಿಟ್ಟಿದ್ದೀವಿ.
ಹಾಂ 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 ಹ್ಞೂ ಹ್ಞೂ
ಇದೇ ಥರ ನಾವು ಈ ಕಡ್ಡಿನ ಈ ಸಲ ಬೆಳೆನಿಲ್ಲ.
ಹ್ಞೂ
ಆ್ಯಕ್ಚುಲಿ ಹೋದ ಸಲ ಬಂದ್ಬಿಟ್ಟು ಭತ್ತದ ಹುಲ್ಲು ತಂದ್ವಿ ನಾವು. ರೇಸ್ ಎತ್ತು ಅಂತ ಎರಡೂವರೆ ಮೂರು ವರ್ಷ ಆಗ್ತಾಯಿದೆ ಸ್ಟಾರ್ಟ್ ಮಾಡಿ ಎತ್ತು ಸಾಕೋದಕ್ಕೆ.
ಹ್ಞೂ ಹ್ಞೂ
ಫಸ್ಟ್ನೇ ವರ್ಷ ಭತ್ತದ ಹುಲ್ಲು ತಗೊಂಡ್ವಿ, ಭತ್ತದ ಹುಲ್ಲು ಬರುತ್ತಲ್ಲ ಅದನ್ನು ತಗೊಂಡ್ವಿ ಒಂದು ಸ್ವಲ್ಪ.
ಹ್ಞೂ
ಈ ಸಲ ಬಂದ್ಬಿಟ್ಟು ಸೆಪ್ಪೆ ಅಂತ, ಇದು ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ತುಂಬ ಫೇಮಸ್ ಇದು ಸೆಪ್ಪೆ ಅನ್ನೋದು ತುಂಬ ಫೇಮಸ್ಸು.
ಹ್ಞೂ ಹ್ಞೂ ಹೌದು ಸರ್, ಹೌದು ಹೌದೌದು.
ಹಂಗಾಗಿ ಈ ಸೆಪ್ಪೆನ ತಂದ್ವಿ.
ಹ್ಞೂ
ಬಟ್ ಚೆನ್ನಾಗಿ ತಿಂದೋ ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ಸ್ವಲ್ಪ ಕಡ್ಡಿ ಉಳಿಸಿದಾವೆ. ಒಂದು ಎರಡು ಎರಡೂವರೆ ಲಕ್ಷದ್ದು ಸೆಪ್ಪೆ ಅಂತ ತಂದಿದ್ವಿ, ಒಂದು ಸ್ವಲ್ಪ ಉಳಿಸಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ನೋಡಿ ಅಲ್ಲಿ ಗುಡ್ಡೆ ತುಂಬ ದೊಡ್ಡ ಗುಡ್ಡೆ, ಎರಡು ಕ್ಯಾಂಟ್ರೋ ಲೋಡ್ ತಂದಿದ್ವಿ, ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ.
ಹಾಂ ಹಾಂ ಹೌದು ಸರ್.
ಇನ್ನೊಂದು ಸ್ವಲ್ಪ ಉಳಿಸಿದ್ದಾವೆ, ಎಲ್ಲ ಖಾಲಿನೇ ಮಾಡಿದ್ದಾವೆ
ಹ್ಞೂ ಹ್ಞೂ ಹ್ಞೂ
ನೋಡಿ, ಅಲ್ಲಿ ಎದುರುಗಡೆ ಕಾಣುತ್ತೆ. ಹಾಂ, ಎರಡು ಎರಡೂವರೆ ಲಕ್ಷನೇ ಆಗಿದೆ ತಂದಿದ್ದು, ಸ್ವಲ್ಪ ಉಳಿದಿದೆ.
ಹೌದು ಸರ್, ಹೌದು ಹೌದು. ಹ್ಞೂ
ಮತ್ತೆ ಆಲ್ರೆಡಿ ಇವಾಗ ತುಂಬ್ಸಕ್ಕೆ ಹೇಳಿದ್ವಿ ಅಲ್ಲಿಂದ ಸೆಪ್ಪೆನ, ನಾಳೆ ನಾಡಿದ್ರಲ್ಲಿ ಮತ್ತೊಂದು ಲೋಡ್ ಬರುತ್ತೆ.
ಹ್ಞೂ
ನಮ್ಮ ಹುಡುಗ ಸರ್ ಏನೇನು ಫುಡ್ ಹಾಕ್ತೀವಿ ಅಂತ ತೋರಿಸ್ತಾನೆ ನೋಡಿ ಸರ್.
ಹ್ಞೂ
ನಿಮಗೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಸರ್ ಈ ವಿಚಾರ, ಯಾವ್ಯಾವ ಫುಡ್ಡನ್ನು ಕೊಡಬೇಕು ಅಂತ?
ಸರ್, ಈ ಎಕ್ಸ್ಪೀರಿಯೆನ್ಸಲ್ಲಿ ಹೋದರೆ ನಾವು ಮುಂಚೆ ಅಲ್ಲಿ ಊರಲ್ಲಿ ಇದ್ದೋ, ಊರಲ್ಲಿ ಕಟ್ತಿದ್ದೋ, ನಮ್ಮ ಕೈಲಿ ಇದ್ದ ಆಗ ಆಗಲಿಲ್ಲ. ಇಲ್ಲಿ ನಮ್ಮ ಭಾಳ ವಿಶ್ವಾಸ ನಮ್ಮ ಚಂದ್ರಣ್ಣ ಅಂತ ಅಂದರೆ ನನಗೆ ಇಲ್ಲೇ ನೋಡಿ ಸರ್, ವಿಶ್ವಾಸ ಅಂದರೆ ಹೇಳಬಾರ್ದು ಆ ಥರ ನನಗೆ.
ಹ್ಞೂ ಸೂಪರ್ ಸರ್.
ದನಗಳ ವಿಚಾರದಲ್ಲಿ ಆಗಲಿ, ದನಗಳ ವಿಚಾರದಿಂದ ಸರ್, ಬೇಕಾದ್ರೆ ಯಾವ ವಿಚಾರದಿಂದ ಅಲ್ಲ, ನಮ್ಮ ಆ ಥರ ಸೇವೆ ಮಾಡ್ತಾರೆ ಅವಕ್ಕಾಗಿ.
ಹ್ಞೂ
ಅದರಿಂದ ಸರ್
ಸೂಪರ್ ಸರ್. ಹ್ಞೂ
ಬೇಡ ಅಂದ್ರೂ ಕೇಳಲ್ಲ ಸರ್. ಒಂದು ಎರಡು ಮೂರು ಜನ ಇದೇ ಥರ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ, ಟ್ಯಾಟು ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ.
ಟ್ಯಾಟು ಹಾಕ್ಸ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಏನೋ ಹ್ಞೂ
ಬೇಡ ಅಂದ್ರೂ ಕೇಳಲ್ಲ. ಅದೇನು ಪ್ರೀತಿ ಅವ್ರಿಗೆ ಅನ್ನೋದು ನಮಗೂ ಗೊತ್ತಿಲ್ಲ.
ಸರ್ ನಮಗೆ ಏನು ಬೇಕು ಅಂದಾಗೆಲ್ಲ ಇದು ಮಾಡಿದ್ದಾರೆ. ನಾವು ಅವ್ರಿಗೋಸ್ಕರ ಸರ್ ಬೇಕು ಅಂದಾಗೆಲ್ಲ ಏನು ಅವ್ರು ಏನು ಹೇಳ್ತಾರೆ ಅವೆಲ್ಲ ಮಾಡಿದ್ದೀವಿ. ಅಂದಾಗೆ ತಿಂಡಿ ಇರ್ಬೋದು, ತಿಂಡಿ ಇರುವ ಹಾಕು, ಬೆಳಗ್ಗೆ ಸಲ ಹಾಲು ಮೊಟ್ಟೆ. ಇಲ್ಲಿ ಎರಡು ಫ್ಯಾಮಿಲಿ ಇದ್ದಾರೆ ಸರ್, ಅವ್ರು ಬಂದಾಗ ಸ್ಟಾರ್ಟಿಂಗ್ ತೋರಿಸ್ಕೊಡ್ತೀನಿ, ಎಲ್ಲ ಮಾಡ್ಕೊಂಡು ಮೇಂಟೆನೆನ್ಸ್ ಮಾಡ್ಕೊಯ್ತಾರೆ. ಬೆಳಗ್ಗೆ ಸಲ ಹಾಲು ಎರಡೆರಡು ಲೀಟ್ರ್ ಮ ಹಾಲು ಹಾಕ್ತೀವಿ, ಆಮೇಲೆ ಮೊಟ್ಟೆ, ಆಮೇಲೆ ಟಾನಿಕ್ ಹಾಕ್ತೀವಿ ಸರ್ ಡೈಲಿ, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಎಲ್ಲ ಚೆನ್ನಾಗಿ ನಮ್ಮ ಹುಡುಗರು ಮೇಂಟೆನೆನ್ಸ್ ಮಾಡ್ಕೊಯ್ತಾರೆ. ಅದರಲ್ಲೂ ನಾವು ಬರ್ತೀವಿ ಅಂದರೆ ಇಲ್ಲಿ ಜಾಸ್ತಿ ಹುಡುಗರು ಜಾಸ್ತಿ ಬಂದು ಹೋಯ್ತಾ ಇರ್ತಾರೆ. ನಾನು ಬರ್ತೀನಿ ಅಂದರೆ ದಿನಿ ಬರ್ತಾನೆ, ಆಮೇಲೆ ಕಿರಣ ಅಂತ ಇದ್ದಾನೆ, ಕ ಅಲ್ಲಪಟ್ಟಣ ಕಾರ್ತಿ ಅಂತ ಇದ್ದಾನೆ, ಎಲ್ಲ ಬರ್ತಾರೆ ಸರ್ ಹುಡುಗರು. ಮ ಮುದುಗ್ನೂರು ಧ್ರುವ ಅಂತ ಇದ್ದಾನೆ, ನಾಗೇಶಣ್ಣ ನಾಗೇಶಣ್ಣ ಗಾಡಿಗೆ ಹಾಕಿ ಹೋದ್ರೂ ಎತ್ತು ಬಂದು ತೊಳೆದ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗ್ತಾರೆ ಪಾಪ, ಆ ಥರ ಇದು ಇದ್ದರು ಸರ್ ಅವರು.
ಇಲ್ಲಿ ಏನೆಲ್ಲ ತಿಂಡಿದೆ ಸರ್?
ಸರ್ ತಿಂಡಿ ಇಲ್ಲಿ ಬಂದು ಸ್ಟಾರ್ಟಿಂಗಿಂದ ತೋರಿಸ್ತೀವಿ ಸರ್. ಇದು ಬಂದು ಹತ್ತಿ ಬೀಜ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಕೈಯಲ್ಲಿ ಹಂಗೆ ಹಾಕಿ, ಹಂಗೆ ಚೆನ್ನಾಗಿ ಎರಡು ಕೈಯಲ್ಲಿ.
ಏನು ಸರ್, ಏನು ಪರ್ಪಸ್ಗೋಸ್ಕರ ಕೊಡೋದು ಸರ್ ಈ ಥರ
ಹಾಂ,
ಸರ್, ಹತ್ತಿ ಬೀಜ ಏನು ಪರ್ಪಸ್ಗೆ ಅಂದರೆ ಸರ್, ಗಟ್ಟಿ ಎತ್ತು ಲೂ ಲೂಸಿಗೆ ಲೂಸ್ಗಿಂತ ಗಟ್ಟಿ ಇರಲಿ ಅಂತ ಸರ್.
ಹತ್ತಿ ಬೀಜನ?
ಅಂದರೆ ಲೂಸ್ ಮೈ ಲೂ ಮೈ ಲೂಸ್ ಬಿಡಲ್ಲ, ಗಟ್ಟಿ ಬರುತ್ತೆ ಸರ್.
ಹತ್ತಿ ಬೀಜ ತಿಂದರೆ ಸ್ವಲ್ಪ ಎತ್ತು ಗಟ್ಟಿ ಬರ್ತವೆ ಅನ್ನೋ ಕಾರಣದಿಂದ ಕೊಡ್ತೀವಿ ಸರ್.
ಅಂದರೆ ಮಸಲ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂತ.
ಮಜಲ್ಸ್ ಎಲ್ಲ ಗಟ್ಟಿ ಆಗುತ್ತೆ ಸರ್. ಒಂಥರ ಜಿಮ್ ವರ್ಕ್ ಮಾಡ್ದಂಗೆ ಸರ್ ಇದು.
ಹಾಂ ಹಾಂ.
ಎಷ್ಟೆಷ್ಟು ಕೊಡ್ತೀರಾ ಬೆಳಿಗ್ಗೆ ಸಂಜೆ ಒಂದೊಂದು?
ಸರ್, ಇದರಿಂದ ಅರ್ಧ ಡಬ್ಬ ಹಾಕ್ತೀವಿ ಸರ್. ಅರ್ಧ ಡಬ್ಬ ಅಂದರೆ ಕಾಲು ಡ ಇದರಲ್ಲಿ ಕಾಲು ಕೆ ಜಿ ಡಬ್ಬದಲ್ಲಿ ಕ ಅರ್ಧ ಹಾಕ್ತೀವಿ ಸರ್.
ಒಂದು ಕೆ ಜಿ ಡಬ್ಬದಲ್ಲಿ ಕಾಲು ಕೆ ಜಿಯಿಂದ ಮುನ್ನೂರು ಗ್ರಾಮ್ ಕೊಡ್ತೀವಿ ಸರ್ ಒಂದು ಎತ್ತಿಗೆ.
ಸರ್, ಇದು ಬಂದು ರವೆ ಬೂಸ, ಇದು ಎರಡು ಕೆ ಎರಡು ಕೆ ಜಿ ಹಾಕ್ತೀವಿ ಸರ್. ಎರಡೆರಡು ಡಬ್ಬ ಹಾಕ್ತೀವಿ ಸರ್.
ಹ್ಞೂ, ರವೆ ಬಸ ಆಯಿತು.
ರವೆ ಬೂಸ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಅದು ಅದು ಚೀಲ ನೋಡ್ಬಿಟ್ಟೆ ಸರ್ ನಾವು ಬರೋದು ತರೋದು.
ಹ್ಞೂ ಹಾಂ, ಫಸ್ಟ್ ಕ್ವಾಲಿಟಿನೇ ಅಂತಲೇ ತಗೊಳ್ಳಿ.
ಫಸ್ಟು ಚೀಲ ನೋಡಿ ಅಲ್ಲಿ ಕ್ವಾಲಿಟಿ ಏನೈತೆ ಅಂತ ನೋಡ್ಬಿಟ್ಟು ಅದರಲ್ಲಿ ತಗೊಬರೋದು ಸರ್.
ಫಸ್ಟ್ ಕ್ವಾಲಿಟಿ ನೋಡ್ತೀವಿ, ಡೇಟ್ ನೋಡ್ತೀವಿ, ಅದೇನೋ ಕೆಟ್ಟೋಗಿರಬಾರ್ದು.
ಸರ್, ಇದು ಬಂದು ಕಾ ಸರ್ ಇದು ಬಂದು ಕಡಲೆ ಒಟ್ಟು ನೋಡಿ, ಕಡಲೆ ಒಟ್ಟು ಇದು.
ಹ್ಞೂ ಹ್ಞೂ
ಇದನ್ನೂ ಹಾಕ್ತೀವಿ ಸರ್. ಇದನ್ನೂ ಒಂದೊಂದು ಡಬ್ಬ ಹಾಕ್ತೀವಿ ಸರ್.
ಹ್ಞೂ
ಸರ್, ಚಕ್ಕೆ ಹಿಂಡಿ.
ಚಕ್ಕೆ ಎಣ್ಣೆ.
ಹ್ಞೂ, ಭಾಳ ಚಕ್ಕೆ ಹಿಂಡಿಲಿ ಸುಮಾರು ಹಿಂಡಿ ಇದ್ದಾವೆ ಸರ್. ಚಕ್ಕೆ ಹಿಂಡಿಲಿ ದಪ್ಪ ಹಿಂಡಿ, ಫೈನಲು ಒಂದು ನಾಲ್ಕು ಥರ ಇದ್ದಾವೆ.
ಫೈನ್ ಹಳ್ಳಿ ಹೈ ಕ್ಲಾಸೇ ತರೋದು.
ಇದರಲ್ಲಿ ಫಸ್ಟ್ ಬ್ರ್ಯಾಂಡು ಅಂತ ಬರೋದೇ ಇದು ಸರ್.
ಹೌದೌದು, ಘಮ ಘಮ ಅಂತ ಇದೆ.
ಘಮ ಘಮ ಒಂಥರ ನಾವೇ ಮನುಷ್ಯರೇ ತಿನ್ನಬೇಕು ಅನ್ನಿಸುತ್ತೆ ಸರ್.
ನಿಜ ನಿಜ, ಸ್ಮೆಲ್ ಇಲ್ಲಿಗೆ ಹೊಡಿತಿದೆ ಅದು. ಮನುಷ್ಯರು ತಿನ್ನಲ್ಲ ಆ ಥರ ತಿಂಡಿಗಳನ್ನ ಕೊಡ್ತಾ ಇದ್ದೀರಾ.
ಹ್ಞೂ ಸರ್. ಸರ್, ಇದು ಬಂದು ಗಣೇಶ ಗೋಲ್ಡು. ಇದರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ ಹಾಂ
ಪೀಡ್ಸಿಂದ ಹಿಡ್ದು ಜೋಳದ ನುಚ್ಚಿಂದ ಹಿಡ್ದು ಪ್ರತಿಯೊಂದು ಒಂದು ನಾಲ್ಕೈದು ಥರ ಮಿ ಮಿಕ್ಸಲ್ಲಿ ಇರುತ್ತೆ ಸರ್ ಇದು.
ಇದ್ರ ಸ್ಪೆಷಾಲಿಟಿ ಏನು ಸರ್?
ಸರ್, ಇದ್ರ ಸ್ಪೆಷಾಲಿಟಿ ಏನು ಅಂದರೆ ಎತ್ತು ಚೆನ್ನಾಗುತ್ತೆ, ಅಂದರೆ ಚೆನ್ನಾಗಿ ತಿಂಡಿಯ ಇನ್ನೂ ಚೆನ್ನಾಗಿ ತಿನ್ನೋದು ಇದಾಗುತ್ತೆ
ಹಾಂ.
ಅದರಲ್ಲಿ ಜೋಳದ ನುಚ್ಚು ಎಲ್ಲ ಥರ ಒಂದು ನಾಲ್ಕೈದು ವೆರೈಟಿ ಮಿಕ್ಸ್ ಆಗಿರುತ್ತೆ.
ಸರ್. ಸಕ್ಕರೆ ಹಾಕಂದಾಗ ನಾವು ಹೆಂಗೆ ತಿಂತೀವಿ, ಹ್ಞೂ, ಸಣ್ಣ ಮಕ್ಕಳಿಗೆ ಫುಡ್ಡು
ಈ ಸಣ್ಣ ಮಕ್ಳಿಗೆಲ್ಲ ಫುಡ್ ಫುಡ್ಗಳೆಲ್ಲ ಕೊಡ್ತಾರೆ.
ಹೌದು ಹೌದು ಹೌದು.
ಅಂಗನವಾಡೀಲಿ ಹೆಂಗೆ ಫುಡ್ ತಿಂತಾರೆ ಸರ್, ಆ ಥರ ಒಂಥರ ಇದು ಒಂಥರ ಆ ಥರ ಎಲ್ಲ ಮಿಕ್ಸಲ್ಲಿದೆ ಸರ್.
ಹಾಂ.
ನಾ ಇದು ಬಂದು ನಾವೇ ಬೆಳೆದಿರೋದು. ಜೋ ಇಲ್ಲಿ ನಮ್ಮ ಚಂದ್ರಣ್ಣ ಅವರು ಅವರೇ ಬೆಳೆದಿರೋದು. ಇದು ಜೋಳದ ನುಚ್ಚು ಜೋಳ ಇಲ್ಲೇ ನಾವೇ ಒಂದು ಅರವತ್ತು ಚೀಲ ಆಗಿತ್ತು, ಅದನ್ನೇ ಪುಡಿ ಮಾಡಿಸ್ಕೊಂಡು ಇದು ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್.
ಇದನ್ನೇ ಕೊಡ್ತಾಯಿದ್ದೀವಿ. ಇಲ್ಲೇ ಇದಾವಲ್ಲ ಸರ್.
ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಹುಳ್ಳಿ ಒಂದು ಹತ್ತು ಹದಿನೈದು ಕ್ವಿಂಟಾಲ್ ತಗೊಂಡಿದ್ದೀವಿ ಈ ವರ್ಷದಲ್ಲಿ.
ಇಲ್ಲಿ
ಹುಳ್ಳಿನೇ ಒಂದು ಹದಿನೈದು ಕ್ವಿಂಟಾಲ್ ತಗೊಂಡಿದ್ದೀವಿ.
ಸರ್, ಉಳ್ಳಿ ಬಂದು ಇಲ್ಲಿ
ಆಮೇಲೆ ಜೋಳ ಒಂದು ನಲ ಮೂವತ್ತು ಕ್ವಿಂಟಲು ನಾವೇ ನಮ್ಮ ಬೆಳೆದಿರೋದು ಒಂದು ಇಪ್ಪತ್ತು ಕ್ವಿಂಟಲು, ಬೇರೆಯವ್ರ ಹತ್ರ ಒಂದು ಹತ್ತು ಕ್ವಿಂಟಲ್ ತಗೊಂಡಿದ್ದು. ಇನ್ನೇನು ಮತ್ತೆ ಬೆಳೆ ಬರೋಕ್ಕಾಗಿದೆಯಲ್ಲ, ಹಂಗಾಗಿ ಖಾಲಿಯಾಗಿದೆ.
ಎಷ್ಟು ದಿವಸ ಬರುತ್ತೆ ಸರ್ ಇದು?
ಇದು ಅವಾಗಲಿಂದ ಹಾಕ್ತಾಯಿದ್ದೀವಿ ಸರ್. ಹೆಚ್ಚು ಕಮ್ಮಿ ಒಂದು ಹಾಕಕ್ಕೆ ಹಿಡಿದು ಒಂದು ಒಂಬತ್ತು ತಿಂಗಳಾಯಿತು. ಒಂಬತ್ತು ತಿಂಗಳಿಗೆ ಫುಲ್ ಇತ್ತು ಇಲ್ಲಿ, ಇಲ್ಲಿವರೆಗೂ ಇತ್ತು.
ಸರ್ ಫುಲ್ಲು ಇದು ಇದೆಲ್ಲ ಪಿಕ ಇದಾಗಿತ್ತು, ಫುಲ್ ಆಗಿತ್ತು ಸರ್.
ಇವಾಗ ಖಾಲಿಯಾಗಿದೆ.
ಇವಾಗ ನಾವು ಇಷ್ಟ ಇಷ್ಟು ಖಾಲಿ ಆಗೈತೆ, ನೆಕ್ಸ್ಟ್ ಇನ್ನೂ ರೆಡಿ ಮಾಡ್ಕೋಬೇಕು ಸರ್.
ಅಂದರೆ ಈಗ ಎಷ್ಟು ದಿವಸಕ್ಕೆ ಆಗ್ಬೋದು ಇದು?
ಸರ್, ದಿವ್ಸಕ್ಕಾಗ್ಬೋದು ಅಂದರೆ ಇನ್ನು ಏನಿಂದ ಮೂರು ತಿಂಗಳು
ಇನ್ನು ಒಂದು ಮೂರು ತಿಂಗಳು ಬರುತ್ತೆ ಸರ್, ಮೂರು ಮೂರುವರೆ ತಿಂಗಳು ಬರುತ್ತೆ ಇದು. ಮತ್ತು ಬೇರೆದನ್ನ ತಗೊಬೇಕು. ಇವಾಗ ಹುಳ್ಳಿ ಸೀಸನ್ ಬಂತು ಅಂದ್ರೆ ಹುಳ್ಳಿ ತಗೊಂತೀವಿ. ನಾವು ಬೆಳೆಯಲ್ಲ, ಹುಳ್ಳಿ ಬೆಳೀತಾ ಇಲ್ಲ, ಸ್ವಲ್ಪ ವರ್ಕರ್ಸ್ ಪ್ರಾಬ್ಲಮ್ ಅಂತ ಹುಳ್ಳಿ ಬೆಳೀತಾ ಇಲ್ಲ.
ಸರ್. ಹುಳ್ಳಿ ಬಂದು ಇವಾಗ ರೇಟ್ ಜಾಸ್ತಿ ಅಲ್ವಾ ಸರ್, ಎಪ್ಪತ್ತೈದು ಎಂಬತ್ತು ರೂಪಾಯಿ ನಡೀತೈತೆ ಸರ್.
ನಾವು ತಗೊಂಡಾಗ ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿ ತಗೊಂಡಿದ್ವಿ. ಜೋಳ ಎಲ್ಲ ನಾವೇ ಬೆಳಿತೀವಿ, ಇಲ್ಲೇ ಬೆಳಿತೀವಿ. ಅದು ಬಿಟ್ಟರೆ ನೋಡಿ ಇಲ್ಲಿ ಬೆಂದುಳ್ಳಿ ಕೊಡ್ತೀವಿ ಎತ್ತುಗಳಿಗೆ.
ಸರ್ ಇಲ್ಲಿ
ಬೆಂದುಳ್ಳಿ ಕಾಳು ಹಾಕ್ತೀವಿ, ತೋರ್ಸಪ್ಪ, ಬೆಂದುಳ್ಳಿ ಹಾಕ್ತೀವಿ.
ಸ್ಪೆಷಾಲಿಟಿ ಏನು ಅಂದರೆ ಒಂದು ವಿಡಿಯೋ ಇದೆ ನೋಡಿ, ವಿಡಿಯೋದಲ್ಲಿ
ಇಲ್ಲಿ ನೋಡಿ, ಈ ಥರ ಗೋಡಂಬಿ, ಬಾದಾಮು, ಕಾಬೂಲ್ ಕಡಲೆ, ಒಂದು ಕುಡ್ ಕುದುರೆ ಕೊಡೋ ಅಂಥದ್ದು ಇದು. ಕಾಬೂಲ್ ಕಡಲೆನ ಯಾವುದು ರೇಸ್ ಕುದುರೆ ಕೊಡ್ತಾರೆ. ಇದು ಒಂದು ನೂರು ನೂರ ಎಪ್ಪತ್ತು ರೂಪಾಯಿವರೆಗೂ ಕೆ ಜಿ ಇದೆ. ಅದು ಬಿಟ್ಟರೆ ಅದರೊಳಗಡೆ ಬಾದಾಮಿ ಹಾಕಿರ್ತೀವಿ, ಹುಳ್ಳಿ, ಇದನ್ನು ನೆನೆಸ್ಬಿಟ್ಟು ಕೊಡ್ತೀವಿ ಸರ್, ತಿನ್ನಿಸ್ತೀವಿ. ಇದು ಸುಮ್ಮನೆ ವೀಡಿಯೋಗೋಸ್ಕರ ಇದಕ್ಕೋಸ್ಕರ ಅಂತ ಅಲ್ಲ, ಪ್ರತಿದಿನ ಇದನ್ನು ಕೊಟ್ಟೆ ಕೊಡ್ತೀವಿ ನಾವು.
ಡೈಲಿ ಪ್ರತಿನಿತ್ಯ ಸರ್ ಐತೆ ಇದು
ಇವತ್ತು ಅಂತಲ್ಲ, ನಾವು ಎತ್ತು ಸಾಕ್ತಾ ಇರೋದ್ರಿಂದ ಇದೇ ಕೊಟ್ಬಿಟ್ಟೆ ಎತ್ತನ್ನ ಸ್ಟ್ರೆಂತ್ ಮಾಡಿ ನಾವು ಎಲ್ಲ ಕಡೆ ಇದು ಮಾ ಪ್ರೈಸ್ ಹೊಡಿಯೋದಕ್ಕೆ ಕಾರಣನೇ ನಾವು ಇದು ಅಂದ್ಕೊಂಡಿದ್ದೀವಿ ಸರ್. ನಾವು ನೀವು ಅವಾಗಲೇ ಕೇಳ್ದಂಗೆ ಹಂಗೆ ಮಾಡಿಬಿಡ್ತಾರಲ್ಲ ಸರ್, ಹಿಂಗೆ ಮಾಡಿಬಿಡ್ತಾರಲ್ಲ ಅಂದ್ರಲ್ಲ, ಅದು ಯಾವುದೂ ಅಲ್ಲ ಸರ್. ಎತ್ತು ತಾಕತ್ತಿರಬೇಕು, ಈ ಥರ ಫುಡ್ ಕೊಡಬೇಕು, ಹೊಡಿಬೇಕು.
ಹೌದು
ಈಗ ಒಬ್ಬ ಚಾಂಪಿಯನ್ನು ರನ್ನಿಂಗ್ ರೇಸ್ ಓಡ್ತಾನೆ, ಒಂದು ನೂರು ಮೀಟ್ರು ಇನ್ನೂರು ಮೀಟ್ರ್ ಇವತ್ತು ಒಲಿಂಪಿಕಲ್ಲಿ ಓಡ್ತಾ ಇದ್ದಾರೆ ಅಂದರೆ ಅವ್ರುಗಳಿಗೆ ಸ್ಟ್ರೆಂತ್ ಬೇಕು.
ಸರ್.
ಸ್ಟ್ರೆಂತು, ಪ್ರತಿನಿತ್ಯದ ಪ್ರಾಕ್ಟೀಸು, ಅವನ ಹಾರ್ಡ್ ವರ್ಕ್ ಇಲ್ದಲೆ ಯಾವುದನ್ನು ಸಾಧ್ಯ ಇಲ್ಲ. ಹಾಗಾಗಿ ಆ ನಿಟ್ಟಲ್ಲಿ ಹೋಗ್ತಾ ಇದೀವಿ ಹೊರತು ನಾವು, ಯಾಕೆಂದರೆ ನಮಗೆ ಒಂದು ಸ್ವಲ್ಪ ಸ್ಪೋರ್ಟ್ಸ್ ಬಗ್ಗೆ ಗೊತ್ತಿರೋದ್ರಿಂದ ನಾವು ಓದ್ತಾ ಇದ್ದಂಥ ಟೈಮಲ್ಲಿ ಹಂಡ್ರೆಡ್ ಮೀಟ್ರು ಟೂ ಹಂಡ್ರೆಡ್ ಮೀಟ್ರಲ್ಲೆಲ್ಲ ನಾವು ಎಲ್ಲೂ ಪ್ರೈಸ್ ಬಿಟ್ಕೊಟ್ಟಿದ್ದೇ ಇಲ್ಲ. ನಾವು ಆ ತಾಲೂಕು ಲೆವೆಲ್ವರೆಗೂ ಹಾಗೆ ಆಡಿದ್ದೀವಿ. ಆ ಲೆಕ್ಕದಲ್ಲಿ ನನಗೆ ಗೊತ್ತಿದ್ದಂಗೆ ಆ ಥರದ್ದು ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ಕು ಇನ್ನೊಂದು ಮಾಡ್ತಾರೆ ಅಂದರೆ ಅದು ಯಾವುದೂ ನಡೆಯಲ್ಲ. ತಾಕತ್ತಿರಬೇಕು, ಹೊಡಿಬೇಕು. ಇದೊಂದು ನೋಡಿ,
ಸರ್ ಇದು ನಮ್ಮದು ಬ್ರ್ಯಾಂಡು ಅಂದರೆ ಎ ಆರ್ ಪಿ ಬ್ರ್ಯಾಂಡ್ ಇದು. ಇಲ್ಲಿ ನಮ್ಮ ಪಿಚ್ಚಲ್ಲೆಲ್ಲ ಕೇಳ್ತಾರೆ, ಈ ಕಲರ್ಸ್ ತರಿಸ್ಕೊಡ್ತೀರಾ, ಈ ಕಲರ್ಸ್ ತರಿಸ್ಕೊಡ್ತೀರಾ ಅಂತ.
ಕಲರ್ ತರಿಸ್ಕೊಡ್ತೀರಾ ಅನ್ನೋದಕ್ಕಿಂತ ಯಾರೋ ಒಬ್ಬರು ಇತ್ತೀಚೆಗೆ ಹೇಳಿದ್ರಂತೆ, ನಾವು ರೇಸ್ಗೆ ಹಾಕಿ ಹೋದಾಗ ನಮ್ಮದೊಂದು ಕ ಇದು ಸರ್, ನಮ್ಮ ಎತ್ತು ಚೆನ್ನಾಗಿ ಕಾಣಲಿ ಅನ್ನೋ ಒಂದೇ ಕಾರಣಕ್ಕೆ ಇವಾಗ ಮನುಷ್ಯ ಶೂ ಹಾಕ್ತಾನೆ,
ನಮ್ಮ ಬ್ರ್ಯಾಂಡ್
ಹೌದು.
ಏನಕ್ಕೆ ಹಾಕ್ತಾನೆ ಸರ್? ಚಪ್ಪಲಿ ಹಾಕಂದ್ರೆ ಓಡಾಡ್ಬೋದು, ಶೂ ಹಾಕೋದು ಏನಕ್ಕೆ ಸರ್? ಚೆನ್ನಾಗಿ ಕಾಣಲಿ ಅನ್ನೋ ಒಂದು ಕಾರಣಕ್ಕೆ ಹಾಕ್ತಾನೆ. ಒಳ್ಳೆ ಬಟ್ಟೆ ಹಾಕೋದು ಏನಕ್ಕೆ ಸರ್? ಒಳ್ಳೆ ಚೆನ್ನಾಗಿ ಕಾಣಲಿ. ಆ ನಿಟ್ಟಲ್ಲಿ ಎಲ್ಲರೂ ಹಾಯ್ಕೊಂಬರ್ತಾರೆ, ನಾವು ಹಾಯ್ಕೊಂಡು ಹೋಗ್ತೀವಿ. ಹಾಯ್ಕೊಂಡು ಹೋದಾಗ ಯಾರೋ ಒಂದು ನಾಲ್ಕು ಜನ ಮಾತಾಡ್ತಾರೆ ಅಂದರೆ ತಿಳುವಳಿಕೆ ಇಲ್ಲದೆ ಇರೋರು ಏನಂತ ಮಾತಾಡ್ತಾರೆ, ಓ ನೀ ಕ್ಯಾಪ್ ಹಾಕ ಬಂದ್ಬಿಟ್ರೆ ಹೊಡೆದ್ಬಿಡ್ತಾರಾ ಅಂತ. ಅಂಥ ಜಾಗದಲ್ಲಿ ಹೊಡೆದು ತೋರಿಸಿದ್ವಿ
ಸರ್ ಹೊಡೆದು ತೋರಿಸಿದ್ದೀವಿ. ಅದರಲ್ಲಿ ಅದರಲ್ಲಿ
ನಾವು. ನಮ್ಮ ನಮ್ಮ ಇದನ್ನು ಒಂದು ಮನುಷ್ಯನಿಗೆ ಯಾವ ಥರ ಟ್ರೀಟ್ಮೆಂಟ್ ಬೇಕೋ ಆ ಥರ ನಾವು ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ. ಯಾರೋ ಅವಿವೇಕಿಗಳು ಮಾತಾಡಿರೋದು.
ಅಂದರೆ ಇದೊಂಥರ ಸಿಗ್ನೇಚರ್ ಇದ್ದಂಗೆ ಅದಕ್ಕೆ.
ಸಿಗ್ನೇಚರ್ ಅಂತ ಒಂದು ಸಿಗ್ನೇಚರ್ ಅನ್ನೋದಕ್ಕಿಂತ ನಮ್ಮ ನಮಗೆ ಇದೊಂದೇ ಕಲರ್ ಅಲ್ಲ, ನಮ್ಮ ಹತ್ರ ತುಂಬ ಕಲರ್ಸ್ ಇದೆ, ತರಿಸ್ತೀವಿ ಸರ್. ಒಂದೇ ಸಲ ತರಿಸುವಾಗ ಒಂದು ಹತ್ತು ಹದಿನೈದು ಜೊತೆ ತರಿಸ್ತೀವಿ. ನಮ್ಗೆ ಯಾವ ಇಷ್ಟ ಆಯ್ತವ ಅವು ಹಾಕಿ ಹೋಯ್ತೀವಿ, ಹೊಡಿತೀವಿ.
ನಮ್ಮ ಟ್ರೆಂಡ್ ನಮ್ಮ
ಅವರು ಅಂಥದ್ರಲ್ಲಿ ಸುಮ್ಮನೆ ಯಾವನೋ ಮಾತಾಡೋದಂತೆ ಅವಿವೇಕಿಗಳು, ನೀ ಕ್ಯಾಪ್ ಹಾಯ್ಕೊ ಬಂದ್ಬಿಟ್ರೆ ಹೊಡಿತಾರೆ. ಎಷ್ಟೋ ಜನ ಇವತ್ತು ರೇಸ್ ಫೀಲ್ಡಲ್ಲಿ ಎಲ್ಲ ಹಾಯ್ಕೊಂಬರ್ತಾರೆ. ಅವ್ರ ಪ್ರೀತಿ ಸರ್ ಅದು, ಎತ್ತನ್ನ ಅಷ್ಟು ಪ್ರೀತಿ ಮಾಡ್ತಾರೆ ಅಂತ ಅಲ್ಲಿಗೆ ಅರ್ಥ.
ಹೌದು
ಸುಮ್ಮನೆ ನೀನು ಯಾವನೋ ಕಟ್ಕೊ ಬಂದ್ಬಿಟ್ಟು ಹೊಡ್ಕೊಂಡು ದುಡ್ಡು ಮಾಡೋಕ್ಕೆ ಹೋಗ್ತೀಯಾ, ಇಲ್ಲ ಒಂದು ಒನ್ ಟು ಡಬಲ್ ರೇಟಿಗೆ ಮಾರಕ್ಕೆ ಹೋಗ್ತೀಯಾ, ಎತ್ತು ತಂದ್ಬಿಟ್ಟು ಡಬಲ್ ರೇಟಿಗೆ ಮಾರಕ್ಕೆ ಹೋಗ್ತೀಯ ಅಂದ್ರೆ ನಿನ್ಗೇನೋ ಬೇಡ, ಅದನ್ನು ಏನೋ ಒಂದು ನಿನ್ನ ಬಿಸ್ನೆಸ್ ಥರ ಮಾಡ್ಕೊಂಡು, ನಾವು ಬಿಸ್ನೆಸ್ ಥರ ಮಾಡಿಲ್ಲ ಇದನ್ನ, ಪ್ರೀತಿಯಿಂದ ಸಾಕ್ತಾ ಇದ್ದೀವಿ. ಪ್ರೀತಿಯಿಂದ ಸಾಕ್ದಾಗ ಅದಕ್ಕೆ ಅಲಂಕಾರ ಮಾಡ್ಕೊಂಡು ಬರ್ತೀವಿ, ನಮ್ಮ ಇಷ್ಟ ಅದು.
ತಪ್ಪೇನು?
ನಮ್ಮ ಅಲಂಕಾರ ಮಾಡ್ಕೊಬರೋದು ನಮ್ಮ ಇಷ್ಟ. ಅವ್ನು ಯಾರೋ ಅವಿವೇಕಿಗಳು ಮಾತಾಡ್ತಾರೆ ಆ ಥರ ಅದೊಂದು.
ಸರ್ ಒಟ್ಟಿನಲ್ಲಿ ಹೇಳ್ಬೇಕು ಅಂದರೆ ಇದು ನಮ್ಮ brand sir,
ಹ್ಞೂ
ಇಲ್ಲಿ
A R P brand ಇದು.
A R P brand.
ಇಲ್ಲಿ ಎಲ್ಲರಿಗೂ ಗೊತ್ತು sir A R P brand ಅಂತ ಇದು.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಹಗ್ಗಗಳೆಲ್ಲನೂ ಹೊರಗಡೆಯಿಂದನೇ ತರಿಸ್ತೀವಿ.
ಹಾಂ ಸರ್.
ಹಗ್ಗ ಆಗಿರ್ಬೋದು, ಇವು ನೋಡಿ ಎತ್ತುಗಳಿಗೆ ದಂಡನೆ ಮಾಡೋದು ಕಡ್ಡಿಗಳು.
ಹ್ಞೂ ಭಾರಿ ಕಲೆ ಭಾರಿ ಡಜನ್ ಇಟ್ಟಿದ್ದೀರಲ್ಲ ಸರ್.
ಹಾಂ, ಚೌಟಿಗಳು ಇಟ್ಟಿರ್ತೀವಿ, ಇನ್ನೂ ಇದ್ದಾವೆ, ಇನ್ನೂ ಒಂದು ನಾಲ್ಕೈದು ಇದೆ, ಒಂದು ಸ್ವಲ್ಪ ಕುಡಿಗಳು ಹೋಗಿದೆ.
ಸರ್, ಇದು ಏನು ಕಾಸ್ಟ್ ಆಗ್ಬೋದು ಇದು?
ಆಮೇಲೆ ಇಡಿ. ಇದು ಇವತ್ತಿಗೆ ಒಂದೊಂದು ಎರಡು ಸಾವಿರ, ಎರಡೂವರೆ ಸಾವಿರ. ನಮ್ಮ ಚಂದ್ರು ಅಂದ್ಬಿಟ್ಟು, ಬಾರ್ಕೋಲ್ ಚಂದ್ರು ಅಂದ್ರೇ ಫೇಮಸ್ಸು. ಅವ್ರ ಊರು ಬಂದು ಬೇಲೂರು ಹತ್ರ ಅಲ್ಲನಪ್ಪ, ಬೇಲೂರು ಹತ್ರ.
ಬೇಲೂರು ಹತ್ರ.
ಅದಾದಮೇಲೆ ಇನ್ನೂ ಇನ್ನೊಂದೆರಡನ್ನ ಬೇರೆಯವ್ರು ನಮಗೆ ಗೊತ್ತಿದ್ದಂಥ ಸ್ನೇಹಿತರು ತಂದು ಕೊಟ್ಟರು. ಆ್ಯಕ್ಚುಲಿ ನಮಗೆ ಬಾರ್ಕೋಲ್ ಚಂದ್ರನೇ ಮಾಡಿಕೊಡೋದು ಎಲ್ಲನೂ. ಒಳ್ಳೆ ಹುಡುಗ, ಕೇಳಿದ ತಕ್ಷಣ ಬೇ ಅವ್ನ ಮನೆ ಕೆಲಸ ಇದ್ರೂ ಬಿಟ್ಬಿಟ್ಟು ಮಾಡಿಕೊಡ್ತಾರೆ. ಅವನು ಜಮೀನು ಕೆಲಸ ಮಾಡ್ತಾರೆ, ಇಲ್ಲ ಹಸು ಇದೆ ಅವ್ರ ಮನೇಲಿ, ಅದನ್ನು ಬಿಟ್ಬಿಟ್ಟು ನಮಗೆ ಚೌಟಿ ಮಾಡಿಕೊಡ್ತಾರೆ.
ಹ್ಞೂ
ಅಷ್ಟು ಒಳ್ಳೆ ಹುಡುಗರು. ಅವ್ರ ಹತ್ರ ತರಿಸ್ತೀವಿ, ಒಂಥರ ಒಳ್ಳೊಳ್ಳೆ ಕಡ್ಡಿ ಮಾಡಿಕೊಡ್ತಾರೆ ಸರ್.
ಹ್ಞೂ
ಇಲ್ಲಿ ಬಂದ್ಬಿಟ್ಟು ಏನು ಮಾಡೋದಕ್ಕೆ ಅಂದರೆ ನಮ್ಮ ಹುಡುಗರು ಸ್ನೇಹಿತರುಗಳು ಹೊರಗಡೆಯಿಂದ ಯಾರಾದ್ರು ಬಂದಾಗ ಮಲಗೋದಕ್ಕೆ ಪಾತ್ರೆಗಳು ಬಂದ್ಬಿಟ್ಟು ಎತ್ತಿನ ಫುಡ್ಗಳದು ಇದನ್ನು ಸ್ವಲ್ಪ ಇನ್ನೂ ಇಲ್ಲ, ಕೆಲಸದವರೆಲ್ಲ ಹೋಗಿದ್ದಾರೆ, ಹಂಗಾಗಿ ನೀಟ್ ಮಾಡಿಲ್ಲ.
ಹ್ಞೂ ಹ್ಞೂ ರೆಡಿ ಮಾಡ್ತಾ ಇದ್ದೀರಾ? ಹ್ಞೂ
ಇಲ್ಲಿ ಬಂದಾಗ ಯಾರಾದರೂ ನಮಗೆ ಬೇಕಾದಂಥವ್ರು ಎತ್ತಿನ ಕಡೆಯವರು ಆ ಥರದವ್ರು ಬಂದಾಗ ಮಲಗೋದಕ್ಕೆ ಅಂದ್ಬಿಟ್ಟು ಈ ಜಾಗ ಮಾಡಿದ್ದೀವಿ ಸರ್.
ಈಗ ಮೊಟ್ಟೆ ಎಲ್ಲ ಸರ್ ನೀವು ಪ್ಯೂರ್ ನಾಟಿ ಕೋಳಿ ಮೊಟ್ಟೆನೇ ಕೊಡ್ತೀರಾ ಸರ್?
ಹಾಂ, ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಕೊಡ್ತೀವಿ ಸರ್. ಇಲ್ಲಿ ನೋಡಿ, ಅದಕ್ಕೋಸ್ಕರನೇ ಕೋಳಿನೇ ಸಾಕಿದ್ದೀವಿ.
ಹ್ಞೂ
ಒಂದು ಎತ್ತಿಗೆ ಎರಡು ಮೊಟ್ಟೆ ಕೊಡ್ತೀವಿ, ಎರಡು ಲೀಟ್ರ್ ಹಾಲು ಕೊಡ್ತೀವಿ.
ಅದೇ ಹದಿನೈದು ಇಪ್ಪತ್ತು ರೂಪಾಯಿ ಮೊಟ್ಟೆ ಐತೆ ಈಗ ಒಂದು.
ಹೌದು ಹೌದು ಹೌದು, ಪ್ಯೂರ್ ನಾಟಿ ಕೋಳಿ ಮೊಟ್ಟೆನೇ ಕೊಡೋದು, ಬೇರೆ ಯಾವುದೂ ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.